ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟ ಸಂತ್ರಸ್ತರ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಹಾಗೂ ಸರ್ಕಾರಿ ನೌಕರಿ ನೀಡಬೇಕೆಂದು ಒತ್ತಾಯಿಸಿ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಚಾಮರಾಜನಗರ ಜಿಲ್ಲಾ ಕೋವಿಡ್ ಆಸ್ಪತ್ರೆಯಲ್ಲಿ 2021ನೇ ಮೇ 2ರ ಮಧ್ಯರಾತ್ರಿ ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟ 36 ಮಂದಿ ಕುಟುಂಬಗಳ ಪೈಕಿ ಸರ್ಕಾರ 13 ಕುಟುಂಬಗಳಿಗೆ ತಲಾ 5 ಲಕ್ಷ ರು ಪರಿಹಾರ ಹಾಗೂ 11 ಕುಟುಂಬಗಳಿಗೆ ತಲಾ 2 ಲಕ್ಷ ರು ಪರಿಹಾರ ನೀಡಿದೆ. ಉಳಿದ 12 ಕುಟುಂಬಗಳಿಗೆ ಪರಿಹಾರ ನೀಡುವುದರಲ್ಲಿ ಅವರನ್ನು ಪರಿಹಾರದ ಪಟ್ಟಿಗೆ ಸೇರಿಸಿಲ್ಲ. ಹೀಗಾಗಿ 12 ಮಂದಿ ಸಂತ್ರಸ್ತರಿಗೆ ಪರಿಹಾರವನ್ನೇ ಘೋಷಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನುದ್ದೇಶಿಸಿ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ವಿವಿಧ ಸಂಘಟನೆಗಳು ಭಾಗಿಯಾಗಿದ್ದವು.
ಮತ್ತು ಈ ಹೋರಾಟವನ್ನು ಜೀವಂತವಾಗಿ ಇಟ್ಟಿರ್ತಕ್ಕಂಥ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಸ್ನೇಹಿತರೆ, ಈ ಒಂದು ಕಹಿ ಘಟನೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕಳೆದ ಸಂದರ್ಭದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಿರ್ಧಾರವನ್ನು ತಗೋಬೇಕಾಗಿತ್ತು. ಕ್ಯಾಬಿನೆಟ್ ಅಲ್ಲಿ ಕೇವಲ ಸರ್ಕಾರದ ಲೋಪದೋಷಗಳನ್ನ ಮಾತ್ರ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಮಹದೇಶ್ವರನ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮಾಡಿದ್ರು ಅಂತೇಳಿ ಅವತ್ತೇ ಕೂಡ ನಾವು ಆರೋಪ ಮಾಡಿದ್ವಿ. ಜಿಲ್ಲೆಗೆ ಬೇಕಾದಂತಹ ಪ್ರಮುಖವಾದಂತಹ ವಿಚಾರಗಳ ಬಗ್ಗೆನೂ ಚರ್ಚೆ ಆಗಲಿಲ್ಲ. ಬೆರಳೆಣಿಕೆಯಷ್ಟು ಮೂಗಿಗೆ ತುಪ್ಪ ಸವರುವ ರೀತಿಯಲ್ಲಿ ಅವತ್ತು ಕೆಲಸವನ್ನು ಮಾಡಿ ಕ್ಯಾಬಿನೆಟ್ ಅಲ್ಲಿ ನಮ್ಮ ಜಿಲ್ಲೆಯ ಮುಖ್ಯಮಂತ್ರಿಗಳೇ ಏಳು ಹೊರಟು ಬಿಟ್ರು. ಏನೇ ದುರಂತದಲ್ಲಿ ನೊಂದಿರತಕ್ಕಂಥ ಕುಟುಂಬಗಳಿಗೆ ಮೊನ್ನೆ RCB ದುರಂತದಲ್ಲಿ ಬೆಂಗಳೂರಲ್ಲಿ ಕಾಲ್ತುಳಿತದಲ್ಲಿ ಸತ್ತಂತ ಕುಟುಂಬಗಳಿಗೆ, ಮೃತರಾದಂಥ ಕುಟುಂಬಗಳಿಗೆ ಯಾವುದೇ ಕ್ಯಾಬಿನೆಟ್ ಇಲ್ಲ, ಚರ್ಚೆ ಇಲ್ಲ, ಯಾವುದೇ ಮಾತಿಲ್ಲ. ಮಾಧ್ಯಮಗಳಲ್ಲಿ 25 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏಕಾಏಕಿ ಘೋಷಣೆ ಮಾಡ್ತಾರೆ ಒಂದ್ ಕಡೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ವರ್ಗದ ಅಭಿಮಾನಿಗಳು RCB ಇದ್ದಾರೆ, ಅವರನ್ನ ನಮ್ ಕಡೆ ಸೆಳಿಬೇಕು ಅಂತಕ್ಕಂಥ ತಂತ್ರಗಾರಿಕೆಯಿಂದ ಇಂಥ ಅವಿವೇಕಿ ನಿರ್ಣಯಗಳನ್ನ ಸರ್ಕಾರಗಳು ಮಾಡ್ತವೆ. RCB ಸಂತ್ರಸ್ತರಿಗೆ 25 ಲಕ್ಷ ಅಲ್ಲ, 1 ಕೋಟಿ ಕೊಟ್ಟರು ನಾವು ವಿರೋಧ ಮಾಡಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ಜಿಲ್ಲೆಯಲ್ಲಿ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಕೊರೋನಾ ಸಂದರ್ಭದಲ್ಲಿ ನಿಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ನಾವು ನಿಮ್ಮ ಪರವಾಗಿ ಬಂದಿದ್ದೀವಿ ಅಂತ ಹೇಳಿ ಅವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಕೆಪಿಸಿಸಿ ಅಧ್ಯಕ್ಷ DK Shivakumar ಬಂದು ಇಲ್ಲಿ ಬಹಳ ಬಹಳ ಭಾಷಣ ಮಾಡಿ ಈ ಸರ್ಕಾರ ಸರಿಯಿಲ್ಲ, ಇವ್ರು ಸರಿಯಿಲ್ಲ ಅಂತೇಳಿ ವಿರೋಧ ಪಕ್ಷವನ್ನ ಬಹಳ ಬೊಬ್ಬೆ ಹೊಡೆದು ಹೋದ್ರಲ್ಲ, ಇವತ್ತು ನಿಮ್ಮ ಅವತ್ತು ಹೊಡೆದಿರತಕ್ಕ ಬೊಬ್ಬೆಗೆ ಉತ್ತರ ಯಾರು ಕೊಡ್ತಾರೆ ಇವತ್ತು? ಅದನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ಆ ಮಾನವೀಯತೆ ದೃಷ್ಟಿಯಿಂದ 25 ಲಕ್ಷ ಪರಿಹಾರವನ್ನು ನಾವು ಕೇಳ್ತಾ ಇಲ್ಲ. ನಿಮ್ಮ ಕುಟುಂಬಗಳಿಗೆ ಅವತ್ತು ನೀವು ಏನ್ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಸಮ್ಮುಖದಲ್ಲಿ ಕೂತು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಕುಟುಂಬಕ್ಕೆ ಜಾಬ್ ಕೊಡ್ತೇವೆ, ಸೇವೆ ಕೊಡ್ತೇವೆ ಅಂತ ಹೇಳಿ, ಸರ್ಕಾರಿ ಸೇವೆ ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಆ ಮಾತನಿಗೆ ವಚನ ಭ್ರಷ್ಟ ಮುಖ್ಯಮಂತ್ರಿಗಳು ಇವತ್ತು ಕೂಡ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥದ್ರಲ್ಲಿ ನಿಮಗೆ ಅರ್ಹತೆ ಇಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಚನ ಭ್ರಷ್ಟರು. ಇದರ ಮೇಲೆ ನಾವು ಕೇಸ್ ಹಾಕ್ಬೇಕಾಯ್ತು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅಲ್ಲಿ ನಿಮ್ಮ ಮೇಲೆ. ಯಾಕೆ ಅಂತ ಹೇಳಿದ್ರೆ ವಚನ ಭ್ರಷ್ಟತೆಯನ್ನ ಮಾಡಿರ್ತಕ್ಕಂಥವ್ರು ಈಗ ಆಡಳಿತ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ನಿಜವಾಗೂ ನಿಮಗೆ ಮಾನವೀಯತೆ ಮತ್ತೆ ಕಾನೂನಲ್ಲಿ ಪರಿಜ್ಞಾನ ಇದ್ರೆ ಮೊದಲು ಆ ಪರಿಜ್ಞಾನದ ಮಿತಿಯ ಒಳಗಡೆ ಏನು ಪರಿಹಾರವನ್ನ ಘೋಷಣೆ ಮಾಡ್ತೀವಿ, ನಿಮಗೆ ಸೇವೆಯನ್ನ ಕೊಡ್ತೀವಿ ಸರ್ಕಾರಿ ನೌಕರಿ ಒಳಗಡೆ ಅಂತ ಹೇಳಿದ್ರಿ, ಆ ಸೇವಾ ಭದ್ರತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮೊದಲು ಮಾಡಿದ್ರೆ ನೀವು ವಚನ ಭ್ರಷ್ಟರಲ್ಲ. ನೀವು ಮೊದಲು ವಚನ ಭ್ರಷ್ಟ ಸರ್ಕಾರ ಮಾಡ್ತಕ್ಕಂಥವ್ರು. ಜೊತೆಗೆ ಕೇರಳದಲ್ಲಿ ವ್ಯಕ್ತಿಯನ್ನ ಕರ್ನಾಟಕದ ಆನೆ ಸಾಯಿಸಿದ್ರೆ ರಾಹುಲ್ ಗಾಂಧಿ ಲೆಟರ್ ಬರೀತಾರೆ, 15ರಿಂದ 20 ಲಕ್ಷ ಪರಿಹಾರವನ್ನ ಕೇರಳದ ವ್ಯಕ್ತಿಗೆ ಪಾವತಿ ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳಿ. ಇದೇ ರಾಹುಲ್ ಗಾಂಧಿ ಅವ್ರಿಗೆ ಕರ್ನಾಟಕದ ಒಳಗಡೆ ನೀವು ಭಾರತ್ ಜೋಡೋ ಯಾತ್ರೆಗೆ ಬಂದಾಗ ನೀವು ಫೋಟೋ ತೆಗೆಸ್ಕೊಂಡು ನೀವು ಸಂತೋಷದ ಜೊತೆಲಿ ಇದ್ದೀವಿ ಅಂತೇಳಿ ಮಾತಾಡಿ ಹೋಗಿದ್ದೀರಲ್ಲ, ಇದು ನೆನಪಿಲ್ವಾ ರಾಹುಲ್ ಗಾಂಧಿ ಅವ್ರಿಗೆ? ಕೇರಳದಲ್ಲಿ ಆನೆ ಸತ್ರೆ, ಆನೆ ತುಳಿತಕ್ಕೆ ಸತ್ರೆ ಕರ್ನಾಟಕ ಸರ್ಕಾರ ಪರಿಹಾರ ಕೊಡಬೇಕು, ಕರ್ನಾಟಕದ ಆನೆ ತುಳಿದೆ ಅಂತೇಳಿ ಪರಿಗಣನೆ ಮಾಡ್ತಕ್ಕಂಥದ್ರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸ್ತಾರಲ್ಲ, ಇಂಥ ಸಂಸದರು ಕರ್ನಾಟಕದಲ್ಲಿ ಸಂತ್ರಸ್ತರಾಗಿರೋರಿಗೆ ಪರಿಹಾರ ಕೊಡಿಸ್ಲಿಕ್ಕೆ ಯಾಕೆ ಮಾತಾಡಿಲ್ಲ ಇನ್ನು ರಾಹುಲ್ ಗಾಂಧಿ? ಜೊತೆಗೆ ನಿನ್ನೆ.